ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಶಿರೂರು ಸಂತ್ರಸ್ತರಿಗೆ ನೆರವು ನೀಡಿದ ಡಿವೈಎಫ್ಐ. ಅಂಕೋಲಾ ತಾಲೂಕಿನ ಶಿರೂರು ಗುಡ್ಡ ಕುಸಿತದ ಸಂತ್ರಸ್ತರನ್ನು ಡಿವೈಎಫ್ಐ ಜಿಲ್ಲಾ ಸಮಿತಿ ಪದಾಧಿಕಾರಿಗಳು ರಾಜ್ಯ ಸಮಿತಿ ಸದಸ್ಯ ಡಿ ಸ್ಯಾಮ್ಸನ್ ನೇತೃತ್ವದಲ್ಲಿ ಮಂಗಳವಾರ ಭೇಟಿಯಾಗಿ ಅಗತ್ಯ ನೆರವು ನೀಡಿದರು. ಡಿ ಸ್ಯಾಮ್ಸನ್ ಮಾತನಾಡಿ, ಗುಡ್ಡ ಕುಸಿತದಿಂದ ಎಂಟು ಜನರು ಪ್ರಾಣ ಕಳೆದುಕೊಂಡಿರುವುದು ಅತ್ಯಂತ ದುರದೃಷ್ಟಕರ ಘಟನೆ. ಸಂಕಷ್ಟದಲ್ಲಿರುವ ಸಂತ್ರಸ್ತರಿಗೆ ನಮ್ಮಿಂದಾದ ನೆರವು ನೀಡುವುದು ನಮ್ಮ ಕರ್ತವ್ಯವಾಗಿತ್ತು. ಸರ್ಕಾರ ಇಂತಹ ಘಟನೆ ಮರುಕಳಿಸದಂತೆ ಅಗತ್ಯ ಕ್ರಮ ಕೈಗೊಳ್ಳಬೇಕು. ಮೃತರ ಕುಟುಂಬಕ್ಕೆ ಹೆಚ್ಚಿನ ಪರಿಹಾರ ನೀಡಿ ಮಣ್ಣಿನಡಿಯಲ್ಲಿ ಸಿಲುಕಿರುವ ಇನ್ನಿತರರ ಶೋಧ ಕಾರ್ಯ ಆದಷ್ಟು ಬೇಗನೆ ಮುಗಿಸಬೇಕು ಎಂದರು.
ಏಯ್ ಹೋದ ಅಲ್ಲಿ ಹೋದ ನೋಡ್ರಿ.
ಸಿಐಟಿಯು ರಾಜ್ಯ ಕಾರ್ಯದರ್ಶಿ ಯಮುನಾ ಗಾಂವ್ಕರ್ ಮಾತನಾಡಿ, ಇದೊಂದು ಘೋರ ದುರಂತ. ಈ ಘಟನೆಗೆ ಕಾರಣರಾದವರ ಮೇಲೆ ಸರ್ಕಾರ ಕಠಿಣ ಕ್ರಮ ಜರುಗಿಸಬೇಕು. ಸಂತ್ರಸ್ತರ ಕುಟುಂಬಗಳಿಗೆ ಹೆಚ್ಚಿನ ಪರಿಹಾರ ಕೊಟ್ಟು ಮಕ್ಕಳ ವಿದ್ಯಾಭ್ಯಾಸದ ಖರ್ಚು ಭರಿಸಿ ಪ್ರತಿ ಕುಟುಂಬದ ಓರ್ವ ಸದಸ್ಯರಿಗೆ ಸರ್ಕಾರಿ ಉದ್ಯೋಗ ನೀಡಬೇಕು ಎಂದರು. ಈ ಸಂದರ್ಭದಲ್ಲಿ ಡಿವೈಎಫ್ಐನ ಮುಖಂಡರಾದ ಇಮ್ರಾನ್ ಖಾನ್, ಸಲ್ಮಾನ್ ಇಲ್ಯೋರಿ, ಕಾಂತರಾವ್, ಇರ್ಷಾದ್ ರಾಣೆಬೆನ್ನೂರ್, ಮಹಮ್ಮದ್ ಗೌಸ್, ವಿನೀತ್ ಹಾಗೂ ರೈತ ಕಾರ್ಮಿಕರ ಸಂಘದ ಮುಖಂಡರಾದ ಯಮುನಾ ಗಾಂವ್ಕರ್, ಶಾಂತಾರಾಮ್ ನಾಯಕ್ ಹಾಗೂ ಜಿಲ್ಲಾ ಸಮಿತಿ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಶಿರೂರು ಗುಡ್ಡ ಕುಸಿತ, ಮಹಿಳೆ ಶವ ಪತ್ತೆ. ನಿರಂತರ ಮಳೆಗೆ ಶಿರೂರು ಗುಡ್ಡ ಕುಸಿತದಲ್ಲಿ ಹಗಲಿರುಳು ರಕ್ಷಣಾ ಕಾರ್ಯಾಚರಣೆ ಕೈಗೊಂಡಿದ್ದಾರೆ. ಎಂಟು ದಿನಗಳ ನಂತರ ಮಹಿಳೆಯ ಶವ ಪತ್ತೆಯಾಗಿದೆ. ಇದರಿಂದ ಕಾರ್ಯಾಚರಣೆ ನಿರಂತರ ಶ್ರಮ ಸಾರ್ಥಕವಾಗಿದ್ದು, ಇನ್ನು ಶೋಧ ಕಾರ್ಯ ಮುಂದುವರೆದಿದೆ. ಉತ್ತರ ಕನ್ನಡ ಜಿಲ್ಲೆಯ ನಿರಂತರ ಮಳೆಯ ಪರಿಣಾಮ ಅಂಕೋಲಾದ ಶಿರೂರಿನ ಗುಡ್ಡ ಕುಸಿತ ಅಪಾಯ ಸಂಭವಿಸಿದ್ದು, ಹಲವಾರು ಜನರು ದುರ್ಮರಣಕ್ಕೆ ಈಡಾಗಿದ್ದರು. ಲಾರಿ ಚಾಲಕ ಹಾಗೂ ಓರ್ವ ಮಹಿಳೆ ಮಣ್ಣಿನಲ್ಲಿ ಸಿಲುಕಿರುವ ಶಂಕೆ ಇದ್ದ ಕಾರಣ ವಿಶೇಷ ತಂಡಗಳು ಸೇರಿದಂತೆ ಸ್ಥಳೀಯ ಆಡಳಿತ ಮಂಡಳಿ ನಿರಂತರವಾಗಿ ಹಗಲು ಇರುಳು ಶೋಧ ಕಾರ್ಯಾಚರಣೆ ನಿರತವಾದ ತಂಡಕ್ಕೆ ಜುಲೈ ಇಪ್ಪತ್ಮೂರರಂದು ಮಹಿಳೆಯ ಶವ ಪತ್ತೆಯಾಗಿದೆ. ಕೊಳೆತ ಸ್ಥಿತಿಯಲ್ಲಿದ್ದ ಮಹಿಳೆಯ ಶವವನ್ನು ನದಿಯ ಪಕ್ಕದ ಅಂತ್ಯಕ್ರಿಯೆ ಮಾಡಲಾಗಿದೆ. ಇದೇ ರೀತಿ ಮಣ್ಣಿನ ಅಡಿಯಲ್ಲಿ ಸಿಲುಕಿರುವ ಲಾರಿ ಡ್ರೈವರ್ ಶೋಧ ಕಾರ್ಯ ಆದಷ್ಟು ಬೇಗ ಆಗಬೇಕು ಎನ್ನುವುದು ಸ್ಥಳೀಯರ ಅಭಿಪ್ರಾಯ. ನಿರಂತರ ಮಳೆ ಕಾರ್ಯಾಚರಣೆಯ ಅಡಿ ಮಾಡುತ್ತಿದ್ದರು. ವಿಶೇಷ ತಂಡಗಳು ತಮ್ಮ ಸೇವಾ ನಿಷ್ಠೆಯಿಂದ ಶೋಧ ಕಾರ್ಯಾಚರಣೆ ತೊಡಗಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಕಂಡ ಈ ದುರಂತವು ಇಡೀ ದೇಶವೇ ಬೆಚ್ಚಿ ಬಿದ್ದಿದೆ. ಪ್ರವಾಸೋದ್ಯಮಕ್ಕೆ ಹೆಸರಾಗಿದ್ದ ಉತ್ತರ ಕನ್ನಡ ಜಿಲ್ಲೆಯ ಈ ದುರಂತ ಕಪ್ಪು ಚುಕ್ಕೆ ಹೊಂದಿದಂತೆ ಆಗಿದೆ. ಲಾರಿ ಚಾಲಕ ಒತ್ತಾಯ. ಅಂಕೋಲೆಯ ಶಿರೂರು ಗುಡ್ಡ ಕುಸಿತದ ಸ್ಥಳಕ್ಕೆ ಕರ್ನಾಟಕ ಚಾಲಕರ ಒಕ್ಕೂಟ ದಾಂಡೇಲಿ ಸಮಿತಿಯ ಪದಾಧಿಕಾರಿಗಳು ಜುಲೈ ಇಪ್ಪತ್ತೆರಡರಂದು ಭೇಟಿ ಕೊಟ್ಟು ಮಣ್ಣಿನಡಿಯಲ್ಲಿ ಸಿಲುಕಿರುವ ಕೇರಳದ ಚಾಲಕ ಮತ್ತು ಇನ್ನಿತರ ಮೂವರನ್ನು ರಕ್ಷಣಾ ತಂಡಗಳು ಬೇಗನೆ ಪತ್ತೆ ಹಚ್ಚಬೇಕೆಂದು ಒತ್ತಾಯಿಸಿದರು. ಜಿಲ್ಲಾಧಿಕಾರಿಗಳು ಗುಡ್ಡ ಕುಸಿತದ ಸ್ಥಳದಲ್ಲಿ ನಿಷೇಧಾಜ್ಞೆ ಜಾರಿ ಮಾಡಿರುವುದರಿಂದ ತಮಗೆ ಗುಡ್ಡ ಕುಸಿತ ಸ್ಥಳಕ್ಕೆ ತೆರಳಲು ಸಾಧ್ಯವಾಗಿಲ್ಲ. ಆದರೂ ಸರ್ಕಾರ ಎಲ್ಲರನ್ನೂ ಬೇಗನೆ ಪತ್ತೆ ಹಚ್ಚಬೇಕೆಂದು ಚಾಲಕರ ಸಂಘದ ಅಧ್ಯಕ್ಷ ಅರುಣ್ ಕುಮಾರ್ ಆನಂದ್ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಗೌಸ್ ಮೊಹಿದ್ದೀನ್ ಕಿತ್ತೂರ್, ರಾಜೀವ್ ಕುರುಬೊಟ್ಟು, ಮನೋಹರ್ ಸಂಕನಾಳ್, ಸುಶೀಲ್ ಪ್ರಸಾದ್, ಸತ್ಯಪ್ಪ ನಾಯಕ್, ವಿನಯ್ ಇದ್ದರು.
ಆ ಚಾಲಕರಿಗೆ ಸಹಾಯ ಮಾಡುವಂಥದ್ದಾಗಿರಲಿ, ಅವರಿಗೆ ಸ್ಪಂದಿಸುವಂಥದ್ದಾಗಿರಲಿ ಮಾಡ್ತಾ ಇದೆ. ಹಾಗೂ ಏನೇ ಊರಿನಲ್ಲಿ ಒಂದು ದುರಂತ ಆದರೂ ಕೂಡ ಅಲ್ಲಿಯೂ ಕೂಡ ನಮ್ಮ ಕೆ ಟಿ ಡಿ ಒ ಸಂಸ್ಥೆ ಅಲ್ಲಿ ಏನು ಬೇಕು ಅದನ್ನು ವ್ಯವಸ್ಥೆ ಮಾಡ್ತಾ ಇದೆ. ಈಗ ನಾವು ಮೊನ್ನೆ ಕೂಡ ಎಲ್ಲ ಚಾಲಕರಿಗೆ ಊಟದ ವ್ಯವಸ್ಥೆಯನ್ನು ಮಾಡಿದ್ವಿ. ಇವತ್ತು ನಾವು ಅದನ್ನು ಮಾಡಿದ್ದು ನೋಡಿ ರಾಜು ನಾಯ್ಕ್ ಮಸ್ತಿಯಾಳ್ ಅಂತ ಇವರು ಕೂಡ ನಮ್ಮ ಊರಿನವರೇ, ಕುಮಟಾ ತಾಲೂಕಿನವರೇ, ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷರು. ಇವರು ನಿಮ್ಮ ವತಿಯಿಂದನೇ ನಾವು ಇವತ್ತು ಎಲ್ಲ ಟ್ರಕ್ ಚಾಲಕರಿಗೆ ಕೇರಳದಿಂದ ಬಂದಂಥವರಿಗೆ ಊಟದ ವ್ಯವಸ್ಥೆಯನ್ನು ಮಾಡ್ತೀನಿ ಅಂತ ಅವರು ಇವತ್ತು ಎಲ್ಲ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ದಯವಿಟ್ಟು ನಾವೇ ಮಾಡುವುದಲ್ಲ, ಅಧಿಕಾರಿಗಳು ನೀವು I R B ಕಂಪನಿಯಿಂದ ಮಾಡಿಸಿ, ನಿಮ್ಮಿಂದ ಮಾಡಿ I R B ಕಂಪನಿಯಿಂದ ಮಾಡಿಸಿ. ಆ ಬರೀ ದಾಲ್ ಸಾರು, ಅವ್ರದ್ದು ನೀರು ಏನಾದರೂ ಒಂದು ಅದು ಕೊಡುವುದಲ್ಲ, ಅವರು ಖಾಲಿ ಅವರು ಕೊಡ್ತಾ ಇರೋದು ನೋಡಿದ್ವಿ ನಾವು. ಆ ದಾಲ್ ತಂದುಬಿಟ್ಟು ಅವರು ಡ್ರೈವರಿಗೊಂದು ಕುಡಿಯುವ ಶುದ್ಧವಾದ ನೀರಿನ ಒಂದು ವ್ಯವಸ್ಥೆ ಮಾಡಿ ಮೇಡಮ್,
ಅನ್ನ ಸಾ ಅನ್ನ ಸಾರು ನಿನ್ನೆ ಕೂಡ ತಾಪ ಡ್ರೈವರ್ ತಿನ್ಬೇಡ.
ಇನ್ನು ಮುಂದಾದ್ರೂ ಅವರು ಆ ರೀತಿ ಅದಕ್ಕೆ ಸ್ವಲ್ಪ ವಾಲ್ ಗಿಲ್ ಕಟ್ಟಿಸಿ ಸೇಫ್ ಆಗುವ ರೀತಿಯಲ್ಲಿ ಮಾಡಿಸಿ ಮೇಡಮ್.
ದಯಮಾಡಿ
ಈಗ ನಮಗೆ ಕಾಣ್ತಾ ಉಂಟು, ಅಲ್ಲಿ ಗುಂಡು ಕುಳಿ ಹತ್ರ ನೋಡಿ, ಎರಡು ವರ್ಷ ಆಯ್ತು ಕಟಿಂಗ್ ಮಾಡ್ತಾ ಇನ್ನೂ ಬೀಳ್ತಾನೆ ಇದೆ. ಬಟ್ ಅವ್ರು ಯಾಕೆ ಮಾಡುದಿಲ್ಲ? ಅದು ರೋಡ್ ಇದು ಮಾಡ್ತಾರೆ, ಯಾಕೆ ಮಾಡುದಿಲ್ಲ ಅಲ್ಲಿ?
ದಯವಿಟ್ಟು ಮಾಡಿಸಿ ಮೇಡಮ್, ರಿಸ್ಕ್ ತಗೊಂಡು ನಮ್ಮಲ್ಲಿ ಒಂದು ಮನವಿ ಇದು.
ಕೊಡಪ ಗ್ರಾಮದ ಸೇತುವೆ ಹಾಗೂ ರಸ್ತೆ ಸರಿಪಡಿಸಬೇಕೆಂದು ಗ್ರಾಮಸ್ಥರಿಂದ ಮನವಿ. ಜೋಯಿಡಾ ತಾಲೂಕಿನ ಕೊಡಪ ಗ್ರಾಮದಿಂದ ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೈನ್ಯದ ವತಿಯಿಂದ ಜೋಯಿಡಾ ತಾಲೂಕಿನ ತಹಸೀಲ್ದಾರರಿಗೆ ಮನವಿ. ಹೊಸ ಕೊಡಪ ಗ್ರಾಮದ ಸೇತುವೆ ಇಲ್ಲದೆ ಊರಿನ ನಾಗರಿಕರಿಗೆ ಓಡಾಡಲು, ಮಕ್ಕಳಿಗೆ ಶಾಲಾ ಕಾಲೇಜು ಹೋಗಲು ತುಂಬಾ ತೊಂದರೆ ಆಗುತ್ತಿರುವುದರಿಂದ ಎರಡು ನೂರು ಮೀಟರ್ ಸಿಮೆಂಟ್ ಕಾಂಕ್ರೀಟಿನ ರಸ್ತೆ ನಿರ್ಮಾಣ ಮಾಡಬೇಕೆಂದು ಸಂಘಟನೆ ವತಿಯಿಂದ ಮನವಿ ಮಾಡಲಾಗಿದೆ. ಜಿಲ್ಲಾ ಉಪಾಧ್ಯಕ್ಷರಾದ ಸುರೇಶ್ ಕೇದಾರಿ ನೇತೃತ್ವದಲ್ಲಿ ಮನವಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರು ಬಸವರಾಜ್ ಹರಿಜೈನ್, ಮಹಿಳಾ ಜಿಲ್ಲಾ ಅಧ್ಯಕ್ಷರು ನಿತ್ಯಾ ಕಾಂಬ್ಳೆ, ಸಂಘದ ಪ್ರಮುಖರು ಭಾಗವಹಿಸಿದರು.
ನಾವು ಮತ್ತು ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇನೆಯ ವತಿಯಿಂದ ಆದಷ್ಟು ಬೇಗ ತಮ್ಮಲ್ಲಿ ಕಳಕಳಿ ಮಾಡ್ಕೊಳ್ಳೋದೇನೆಂದ್ರೆ, ಈ ಕೊಂಡಪ ಗ್ರಾಮದಲ್ಲಿ ಇದ್ದಂಥ ಒಂದು ಸೇತುವೆ ಬಾ ಆದಷ್ಟು ಬೇಗ ಆಗಲಿ ಮತ್ತು ಇಲ್ಲಿ ಬಸ್ ಮತ್ತು ಇಲ್ಲಿ ಜನಕ್ಕೆ ಆ, ಅಡ್ಡಾಡಲು ಒ- ಒಳ್ಳೆ ವ್ಯವಸ್ಥೆ ಆಗ್ಬೇಕಂತ ತಮ್ಮಲ್ಲಿ ಕೇಳಿ, ನಾವು ತಮ್ಮಲ್ಲಿ ಆ, ಮಾನ್ಯ ತಹಶೀಲ್ದಾರ್ ಸಾಹೇಬ್ರ ಮೂಲಕ ಆ, ಈ ಭಾಗದ ಶಾಸಕರಾದಂಥ ಆರ್ ವಿ ದೇಶಪಾಂಡೆ ಸಾಹೇಬರಲ್ಲಿ ನಮ್ಮ ಮನವಿಯನ್ನು ನಮ್ಮ ಮನವಿಯನ್ನು ಮತ್ತು ನಮ್ಮ ಈ ಕೊಂಡಪ ಗ್ರಾಮದ ಜನರ ವತಿಯಿಂದ ಈ ತೊಂದರೆ ತಮ್ಮಲ್ಲಿ ಹೇಳ್ಕೊಳ್ಳೋದ್ರ ಮೂಲಕ ನಾವು ನ- ತಮ್ಮಲ್ಲಿ ಆಜ್ಞಾಪಿಸಿಕೊಳ್ಳುತ್ತಿದ್ದೇವೆ. ಜೈ ಭೀಮ್.
ಬ್ರಿಡ್ಜ್ದು ದುಡ್ಡು ಬಂದಿಲ್ಲ, ಇದನ್ನ ಆಗಿಲ್ಲ ಅಂತೇಳಿ.
ಇಲ್ಲ, ಹಂಗಲ್ಲ. ನಾವು ಎಸ್ಟಿಮೇಟ್, ಲೈನ್ ಎಸ್ಟಿಮೇಟ್ ಅಂತ ಪ್ರಪೋಸಲ್ ಅದು ಗೌರ್ಮೆಂಟಿಗೆ ಕಳ್ಸೋದು ಫಸ್ಟ್. ಈಗ ನೀವು ದೇಶಪಾಂಡೆ ಸಾಹೇಬ್ರಿಗೆ ಕೊಟ್ಟಿದ್ರಿ, ಅವ್ರು ನಮಗೆ ಅಂದಾಜು ಎಷ್ಟು ಆಗ್ತದಪ್ಪ, ನೀನು ನನಗೆ ನೋಡ್ಕೊಂಬಂದು ಹೇಳಂತ ಹೇಳಿದ್ರು.
ಹೌದು.
ಸುನೀಲ್ ಅವ್ರು ಕರ್ಕೊಂಡೋಗಿ ನಾನು ನೋಡ್ಕೊಂಬಂದು ಅವ್ರಿಗೆ ಇಷ್ಟು ಬೇಕಾಗ್ತದೆ ಅಂತ ಹೇಳಿದ್ದೆ. ಅವ್ರಿಗೆ ಎಸ್ಟಿಮೇಟ್ ಕಳ್ಸಿದ ಮೇಲೆ ಅವ್ರು ನೆಕ್ಸ್ಟ್ ಅಲ್ಲಿಂದ ಸಾಹೇಬರು ಇದು ಮಾಡಿದ್ರು, ಗ್ರ್ಯಾಂಟ್ಸು ಬಂದಿತ್ತು ಅಲ್ಲಿ.
ಸಾಹೇಬ್ರು ಗೌರ್ಮೆಂಟಿಗೆ ಗೌರ್ಮೆಂಟಿಗೆ ಬಂದ ನಂತರ ಅಲ್ಲಿ ಅವೈಲೇಬಲ್ ಗ್ರ್ಯಾಂಟ್.